ಕರ್ನಾಟಕ ನ್ಯಾಯ ಕ್ರಾಂತಿ ಸಂಘಟನೆಯ ವತಿಯಿಂದ ಸನ್ಮಾನಸಮಾರಂಭ ಇಂದು ಕೆಂಭಾವಿ ಪಟ್ಟಣದಲ್ಲಿ ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ನೂತನವಾಗಿ ನೇಮಕಗೊಂಡಿರುವ ಶ್ರೀ ಮಹಿಪಾಲರಡ್ಡಿ ದಿಗ್ಗಾವಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರು ಹಾಗೂ ಶ್ರೀ ಶಿವರಾಜ್ ಬುದೂರು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪುರಸಭೆ ಅಧ್ಯಕ್ಷರಾದ ರಹೆಮಾನ್ ಪಟೇಲ್ ಯಲಗೋಡ ಹಾಗೂ ಸಾಹೇಬಲಾಲ ಆಂದೆಲಿ ಕೆಂಭಾವಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರು ಹಾಗೂ ವಿರೂಪಾಕ್ಷ ಕಡಕಲ್ ಕೆಂಭಾವಿ ಬ್ಲಾಕ್ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷರು ಹಾಗೂ ಶ್ರೀ ಲಾಳೆ ಪಟೇಲ್ ಹೆಗ್ಗನದೊಡ್ಡಿ ಕೆಂಭಾವಿ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ಪುರಸಭೆ ಉಪಾಧ್ಯಕ್ಷರಾದ ಶಿವಪ್ಪ ಕಂಬಾರ್ ಹಾಗೂ ಸದಸ್ಯರಾದ ಆರಿಫ್ ಖಾಜಿ ಹಾಗೂ ಸದಸ್ಯರಾದ ರಮೇಶ್ ಕೊಡಗಾನೂರ ಹಾಗೂ ಈ ಸಂದರ್ಭದಲ್ಲಿ ಸೈಯದ್ ಹುಸೇನ್ ತುರ್ಕಮಾನ್ ಗಾಲಿಫ್ ಖಾನ್ ಇನಾಮದಾರ್ ಅಮೀರ್ ಖಾನ್ ಇನಾಮದರ್ ಮೊಹಮ್ಮದ್ ನಾಸಿ ಬಿಕೆ ನಾಸಿ ಆಸಿಫ್ ಕನ್ನಳ್ಳಿ ದಾವಲ ಮಲಿಕ್ ರಿಹಾನ್ ಲಾಲ್ಬಮ್ the Ismail Jamadar Murtuza Khalifa.
ವಾಗಿ ನೂತನವಾಗಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಗೆ ಆಯ್ಕೆಯಾಗಂತ ಆಯ್ಕೆಯಾದಂಥ ಉಪಾಧ್ಯಕ್ಷರಿಗೆ ಆಯ್ಕೆಯಂತ ಸನ್ಮಾನ್ಯ ಎಫ್ ಸಾಹೇಬರಿಗೂ ಹಾಗೂ
आओ ಎಲ್ಲರಿಗೂ ನಮಸ್ಕಾರ.
ಅಧ್ಯಕ್ಷ ಸನ್ಮಾನ್ಯ ಶ್ರೀ
ಅಸ್ಸಲಾಮು ಅಲೈಕುಮ್.
ಬುಧೂರು ಸಾವ್ಕಾರ್ ಅವರಿಗೂ ಹಾಗೂ
आओ चाचा इधर। नहीं सामने।
आओ इधर.
ಹಾಗೂ ಎಸ್ ಟಿ ಎಸ್ ಸಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಅವರಿಗೂ ಹಾಗೂ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಲಾಳೆ ಪಟೇಲ್ ಗುಂದೊಡ್ಡಿ ಅವರಿಗೂ
सब पटेल साहब
ಹಾಗೂ ಪುರಸಭೆಯ ಅಧ್ಯಕ್ಷರಾದ ರೆಹಮಾನ್ ಪಟೇಲ್ ಯಲಗೋಡ್ ಅವರಿಗೂ,
ऐसा पटेल साहब
ಇನ್ನುಳಿದಂಥ ನಮ್ಮ ನೂತನವಾಗಿ ಆಯ್ಕೆಯಾದಂಥ ಆಯ್ಕೆಯಾದಂಥ ಇಲ್ಲಿ ಇನ್ನೂ ಉಳಿದ ಸುರೇಖಾ ಮೇಡಮ್ ಅವರೆಲ್ಲ ಮಹಿಳಾ ಅವರಿಗೆ ಎಲ್ಲ ಈ ನೂತನ ಆಯ್ಕೆಯಾದಂಥ ಈಗಿರ್ತಕ್ಕಂಥ ಈ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಮಾನ್ಯರಿಗೆ
सावकार।
आओ या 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 अमेरिकन
ನ್ಯಾಯಕ್ರಾಂತಿ ಸಂಘದ ಪರವಾಗಿ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಈ ಸನ್ಮಾನ ಸಮಾರಂಭದ ಅಧ್ಯಕ್ಷತೆಯನ್ನು ಸೈಯದ್ ಹುಸೇನ್ ತುರ್ಕ್ಮಾನ್ ಸಾಹೇಬರು ಅಧ್ಯಕ್ಷ ಸ್ಥಾನ ವಹಿಸಬೇಕೆಂದು ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
मैं.
ಮುಖ್ಯ ಅತಿಥಿ ಸ್ಥಾನವನ್ನು ಸನ್ಮಾನ್ಯ ಶ್ರೀ ಗಾಲಿಂ ಮೌಲಾನ ಇವರು ವಹಿಸಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿಯಾಗಿ ರೆಹಮಾನ್ ಪಟೇಲ್ ಅವರು, ಆ, ನಮ್ಮ ಬಿದೂರ್ ಸಾವ್ಕಾರರು, ಆ, ನಮ್ಮ ಮಹಿಪಾಲ್ ರೆಡ್ಡಿ ಸಾವ್ಕಾರರು, ಪುರಸಭೆ ಸದಸ್ಯರಾದ ಆ, ಆ, ರಮೇಶ್ ಕೊಡಗಾನೂರವರು, ಆ, ಉಪಾಧ್ಯಕ್ಷರಾದವರು ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ತಿದ್ದೇನೆ.
ರಮೇಶ್ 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 ಕೊಡಗಾನೂರವರು ಉಪಾಧ್ಯಕ್ಷರು.
ಮುಂದಿನ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ನಾನು
ಬೋಲೋ ನಾಮ್.